ಸೊ ನಂಗೆ ಭಾಳ ಜನ ಸೌಜನ್ಯ ಬಗ್ಗೆ ಮಾತಾಡ್ರಿ ಮಾತಾಡ್ರಿ ಅಂತ ಕಮೆಂಟ್ ಮಾಡಿದ್ರಿ. ಬಟ್ ಹೇಳೋಕತ್ತೀರಿ ನೀ ಮಾತಾಡ್ರಿ ಅಂತೇಳಿ. ಬಟ್ ಹೇಳಿಲ್ಲ ಅಂದ್ರೂ ಇವತ್ತು ಮಾತಾಡೋ ಪ್ರಸಂಗ ಬಂದ ಮಾತಾಡ್ತೀನಿ. ಯಾಕಪ್ಪ ಅಂತಾರ, ಏನು ಧರ್ಮಸ್ಥಳ ಪಾದಯಾತ್ರೆ ಮಾಡಮಿ ಸೌಜನ್ಯ ನ್ಯಾಯ ಒದಗಿಸ್ಕೊಂಡು ಕೊಡಮಂತ ಮಾಡತ್ತಾರಲ್ಲ ಈ ಪಾದಯಾತ್ರೆ ಮಾಡೋರು, ಇವರೆಲ್ಲ ಒಂದು ತಾವು ಫೇಮಸ್ ಆಗ್ಲಿಕ್ಕೆ ಈ ಪಾದಯಾತ್ರೆ ಖರೆ ಹೇಳ್ಬೇಕಂದ್ರೆ. ಯಾಕಂದ್ರೆ 13-12 ವರ್ಷದಿಂದ ಹೋರಾಟ ಮಾಡ್ಕೊತ ಬಂದವ್ರಿಗೆ ನ್ಯಾಯ ಸಿಗಲ್ಲಾಗ್ಯದ. ಇವ ಈಗ ಧರ್ಮಸ್ಥಳ ಪಾದಯಾತ್ರೆ ಹೋಗಿ ಏನು ಮಾಡವ? ಅವ ಮತ್ತೆ ಇನ್ನೊಂದು ಏನು ಮಾಡ್ತಾನ, ನನಗೆ ಎರಡು ಕಾರ್ ಬೆನ್ ತಿಕ್ಕ್ಯಾವ, ಒಂದು ಟೂ ವೀಲರ, ಒಂದು KTM ಬೈಕ, ಆ ಬೈಕ್ ಅಂತೇಳಿ ಮಾಡೋರು. ನೀ ಏನು ಸೌಜನ್ಯ ಕೇಸ್ದಾಗ ನೀ ಏನು A1 ಸಾಕ್ಷಿ ಇದ್ದಿ, ನಿನ್ನ ಬಲ್ಲಿ ಸಾಕ್ಷಿವ, ನಿನಗೆ ನಿನ್ನ ಬಲ್ಲಿ ಸಾಕ್ಷಿವಪ್ಪ, ಇವ್ನಿಗೆ ಹಿಡಿದು ಒಳಗೆ ಹಾಕಮ್ಮಿ, ಇಲ್ಲಿ ಹಿಡಿದು ಮರ್ಡರ್ ಮಾಡಮ ಅನ್ಲಕ್ಕ ಏನು ಮಂದಿಗೆ ಚೂತೆ ಮಾಡ್ತಾರಪ್ಪ ಅಂದ್ರೆ ಸೋಷಿಯಲ್ ಮೀಡ್ಯಾದಾಗ ಖರೆ ಹೇಳ್ಬೇಕಂದ್ರೆ ಇವರು ತಮ್ಮ ಫೇಮಸ್ ಆಗೋ ಸಲ ಏನೆಲ್ಲ ಮಾಡ್ತಾರಂದು. ಆ IPLದಾಗ್ರೆ ಇಟ್ಟು ಹುಚ್ಚುಚ್ಚು ಮಾಡಿದ್ರು, ಅಂಥವೆಲ್ಲ ಹೊಲ್ಸು ವಿಡಿಯೋ ಮಾಡಿದವರೆಲ್ಲ ಸೌಜನ್ಯ ನ್ಯಾಯ ಬಂದು ನ್ಯಾಯ ಕೊಡ್ಸೋಕೆ ಹೋರಾಡತ್ತಾರ ಅವರು. ನಿಮಗೆ ತೀಟೆ ಅದ, ಯಾಕಂದ್ರೆ ಚಟ ಅಂತೇವೆ ನಾವು ಇದಕ್ಕೆ, ತೀಟೆ ನೀವು ಅಂತೀರ ಚಟ ಅಂತೇವೆ ಇದಕ್ಕೆ. ಈ ಹಂಗ್ರೆ ಮಾಡಬೇಕು ವೈರಲ್ ಆಗ್ಬೇಕು ಅನ್ನೋದು ಅಂತ ಚಟ ಇಟ್ಕೊಂಡವ್ರು ನೀವು. ನೀವೇನು ನ್ಯಾಯ ಬಿಡ್ತೀರಪ್ಪ? 13-16 ವರ್ಷ ಹುಡುಗ ಹೋರಾಡಕತ್ತವ್ರಿಗೆ ಆಗಲೇ ಆಗಲ್ಲ ನ್ಯಾಯ ಬಿಡೋದು. ಅವ್ರ ಬಲ್ಲೇ ವಿಡಿಯೋ ಬಂದ್ರೆ ಅವರು ವಿಡಿಯೋ ಸಬ್ಮಿಟ್ ಮಾಡಲಾಗ್ಯಾರ. ಇವ್ರು ಇದ್ದರು ಆ ಇಟ್ಟು ಫೇಮಸ್ ಆಗ್ಲಕ್ಕೆ ಬರ್ರಿ ಸೌಜನ್ಯ ನಿಮ್ಮ ಅಪ್ಪ ಗುಟ್ರ ನಿಮ್ಮ ಅವ್ವ ಗುಟ್ರ ನೀವು ಬಂದು ಪಾದಯಾತ್ರೆ ಮಾಡಿ, ಪಾದಯಾತ್ರೆ ಮಾಡ್ರಿ ನ್ಯಾಯ ಸಿಗಪ್ಲಿದ್ರೆ ಅವಾಗ ಮಾಡ್ತಿರೋ? ಇಲ್ಲಿಂದ ಕೇದಾರನಾಥ್ ತನ ಮಾಡ್ರ ಪಾದಯಾತ್ರೆ ಹೊಸ ಮಂದಿ. ಇವೆಲ್ಲ ನಾಟಕ ಡಂಬ್ಕಿ ಇವೆಂತ ಡಂಚಿ ಆಟಗಳು ಎಲ್ಲ ಇವು. ನಿನ್ನ ಡಂಚಿ ಆಟಗಳು IPLದಾಗ ನಡಿತೇವು. ನೀ ಏನೋ ಕೊಟ್ರೆ ಏನೋ ಕೊಟ್ಟಂಗಂತ ಅಂತಿದಲ್ಲ ನೀ, ಅದು ಮಾತು ಕೊಟ್ರೆ ಅದು ಕೊಟ್ಟಂಗ. ನಿನ್ನಂಥ ಕಚರಾಗೇನು ನ್ಯಾಯದ ಬಗ್ಗೆ ಗೊತ್ತದ, ಏನು ಹೆಣ್ಣಿನ ಬಗ್ಗೆ ಕೊನದ? ಸುಮ್ ಸೌಜನ್ಯಕ್ಕೆ ಹೇಳೋಣಕ್ಕೆ ಎಲ್ಲೋ ಆಕಿನ ಹೆಸರು ಬಳಸಕ್ಕೆ ತಾವು ಬೆಳೆ ಬೆಳೆಸ್ಕೊಂತ ಕೆಲಸ ಮಾಡ್ತಾರೆ. ಇವತ್ತು 13 ವರ್ಷ ಆಯ್ತು ಆ ಹುಡುಗಿಗೆ ನ್ಯಾಯ ಕೊಡ್ಸೋದಾಗಲ್ಲ ನಿಮ್ಮ ಕೈಲಿ. ನೀ ಆ ಹುಡುಗಿ ಘಟನೆ ಆದಾಗ ನಿನ್ನ ಮುಗುನೇ ಸಂಬಳ ಸುಂಬಳ ತಗೋಕೆ ಬರ್ತಿಲ್ಲ ನಿನಗೆ. ಯಾಕಪ್ಪ ಅಂದ್ರೆ ನಿನಗೆ ಇರೋದೇ ಈಗ 20, 28 ಅವ. ಆ ಟೈಮಿಗೆ ನೀ 14 ವರ್ಷ, ಈಗ 14 ವರ್ಷ ತೆಗಿ, 14 ವರ್ಷ ನಿಂಗೆ 14 ವರ್ಷ ನಿನ್ನ ಮುಗುನೇ ಸುಂಬ ಬಂದು ವರ್ಷಕ್ಕೆ ಬರ್ತಿಲ್ಲ ನಿನಗೆ. ನಿನಗೆ ಆ ಸೌಜನ್ಯ ಕೇಸ್ ಬಗ್ಗೆ ನ್ಯಾಯ ಕೊಡಿಸ್ತಾನತ್ತಿವ. ದೊಡ್ಡ ತೀಸ್ಮಾರ್ಕ್ ನೀ ನ್ಯಾಯ ಕೊಡ್ಸೋಕ ಅಲ್ಲಿ ಚಲೋ ಚಲೋರು ದೊಡ್ಡ ದೊಡ್ಡ ಹೋರಾಟ ಮಾಡೋರ್ ಕೈಲೇ ಆಗಲ್ಲ ಅದ, ನಿನ್ನ ಕೈಲಿ ಏನಾಗ್ತದ ಮಣ್ಣ? ಇವ ಮಗ ಇವನಿಗೆ ಯಾಕಂದ್ರೆ ಹೇಳ್ತೀನಿ ಅಂದ್ರೆ ತ್ವಂತ ಇವಂದು. ಯಾಕಂದ್ರೆ ಇವ IPLದಾಗ ಎಷ್ಟು ವಿಡಿಯೋ ಮಾಡ್ದನಲ್ಲ, ಅದೇ IPLದಾಗ 11 ಮಂದಿ ಸತ್ತರು. ಅವಾಗೇನು ಹೋಗಿದ್ದೀವ ಗಣಸ್ ಕೇಳಕ. ಇಂಥವ್ರ್ಲಿಂತೆ ಅರ್ಧ ಸೋಷಿಯಲ್ ಮೀಡಿಯಾದಾಗ ಎಲ್ಲರಿಗೆ ಕೆಟ್ಟ ಹೆಸರು ಬರೋದು. ಒಳ್ಳೆಯವ್ರನ್ನೂ ಕೆಟ್ಟ ಹೆಸರು ಬರ್ತದ, ಮಾಡೋರ್ನ ಕೆಟ್ಟ ಹೆಸರು ಬರ್ತದ. ಸೌಜನ್ಯ ನ್ಯಾಯ ಕೊಡಿಸ್ತಾನಂತ ಪಾದಯಾತ್ರೆ ಹೋಗೊಂಬರ್ರಿ. ಪಾದಯಾತ್ರೆ ಹೊಟ್ಟ ಮ್ಯಾಗ ಇವನ್ ಆಟಗಳು ನೋಡ್ಬೇಕು. ನೀ ಹಂಗೆ ತಿರುಪತಿ ಪಾದಯಾತ್ರೆ ಮಾಡಿದ್ರೆ ನಮಗೆ ಕುಣದಪ್ಪ. ನೀ ಏನು IPL ಗೆದ್ದ ಸಲ ನೀ ತಿರುಪತಿ ಪಾದಯಾತ್ರೆ ಮಾಡ್ತೀನಿ, ಅದು ಮಾಡ್ತೀನಿ, ಇವೆಲ್ಲ ಸಣ್ಣ ಚುಕ್ಕೋ ಚುತೆ ಮಾಡಿರ್ತೀನಿ, ಸಣ್ಣ ಚುಕ್ಕೊಳಗೆ ಸಣ್ಣ ಸಣ್ಣ ಇರ್ತಾವಲ್ಲ, ಹಾಂ ನಂಬ್ತಾರ ಅವರು. ಹೊಲ್ಸ್ ಅಂತವು ಹೊಲ್ಸ್ ಹೊಲ್ಸ್ ವಿಡಿಯೋ ಮಾಡಿದಿಲ್ಲ ನೀನು, ನಾವು ನಿನ್ನ ಮೊದಲಲ್ಲ ಹಳಿವು ಹುಚ್ಚು ಐದಿ ಅಂಥವೆಲ್ಲ ವಾಸನೆ ಮಾಡೋಕ್ಕೆ ಈಗಿದ್ರೆ ದೊಡ್ಡ ನ್ಯಾಯಪರ ಏನು ಹೋರಾಟಗಾರ ಇವನೇ ಅನ್ನಂಗೆ HDFC ಮಾಡ್ತಾನೆ. ಮಾತಾಡು, ಯಾವ ಪರ ನಿನ್ನ ಬಲ್ಲಿ ಪ್ರೂಫ್ ಅದ, ಏನರ ಒಂದು ಆಧಾರ ಅದ, ಸೊ ಇದಕ್ಕೆ ಹಿಂಗೆ ಹಿಂಗೆ ಲಿಂಕ್ ಆಗ್ತದ, ಸ್ವಲ್ಪ ಲಿಂಕ್ ಆಗ್ಬೇಕು ನೀವು ಮಾತಾಡೋದಕ್ಕೆ. ಏನೂನೇ ಲಿಂಕ್ ಇಲ್ಲ, ನನಗೆ ಫಾಲೋ ಮಾಡ್ತಾರ, ನನಗೆ ಇಲ್ಲಿ ಕಾರ್ಗಳು ಬಂದು ಬೆಂಚಿಕ್ಯಾರ, ಏನು ನಿಮಗೆ ನನ್ನ ಹಿಡಿದು ಒಳಗೆ ಹಾಕ್ತಾರ? ನೀ ಪಾದಯಾತ್ರೆ ಮಾಡ್ರೆ ನಿನಗೆ ಒಳಗೆ ಹಾಕ್ಬಿಟ್ರನ ಅವ್ರಿಗೆ? ನೀನು ಪಾದಯಾತ್ರೆ ಸಾಕ್ಷಿ ಸಿಗ್ತದ ಅವ್ರಿಗೆ? Soujanya case ನ್ಯಾಯ ಸಿಗ್ಬೇಕಂತೇಳಿ ಹೋರಾಡು ಹೊರತು ಮಾತಾಡು. ಸೊ ಅದಕ್ಕೆ ಸರ್ಕಾರ ಒತ್ತಡ ಹಾಕು, ಸರ್ಕಾರದವ್ರಿಗೆ ಈ ರಚನೆ ಮಾಡ್ರಿ, ಈ ಥರ ಮತ್ತೆ ರೀ ಕೇಸ್ ಓಪನ್ ಮಾಡ್ರಿ, ಸೊ ಆ ಥರ ಎಲ್ಲ ಹೇಳು. ಸೊ ಅದನ್ನ ಬಿಟ್ಟು ಪಾದಯಾತ್ರೆ ಬರ್ರಿ, ನಿಮ್ಮ ಅಪ್ಪ ಹುಟ್ಟಿರಲ್ಲ, ನಿಮ್ಮ ಅವ್ವ ಹುಟ್ಟಿರಲ್ಲ, ನೀ ಯಾರಿಗೆ ಹುಟ್ಟಿದೋ? ಏನು ಮಾಡ್ತೀರಿ ಎಲ್ಲ ಅರ್ಧಂಬರ್ಧ ಬುದ್ಧಿ ಇರ್ತಾವ ಮತ್ತು ಮಾಡೋರೆ ಅಂಥವ್ರು. ಕೆಲವೊಬ್ರು ಹಂಗ್ಯಾರ, ಯಾವುದು ಟ್ರೆಂಡಿಂಗ್ ನಡೆದಿರ್ತದಲ್ಲ ಅದು ಕಾನ್ಸೆಪ್ಟ್ ತಗೋದು, ವಿಡಿಯೋ ಮಾಡೋದು. ಯಾಕಂದ್ರೆ ಅವ್ರು ಎಲ್ಲ ಬೇಕಲ್ಲ, ಅವ್ರಿಗೆ ಆ ಕೇಸ್ದು ಆ ಘಟನೆ ಬಗ್ಗೆದಾಗ ಒಂದು ಚೂರ್ನು ಎಳೆಯಂಟು ಕುಣ ಇರಲ್ಲ. ಇವ್ರಿಗೆ ಗೊನೆ ತಗೊಬರ್ತಿಲ್ಲ, ಆ ಟೈಮ್ ಆಗಿವೆಲ್ಲ ಕೇಸ್ಗಳು ಹೇಳ್ತಾರ. ಅವ ಯಾವನೊಬ್ಬ ವಿಡಿಯೋ ಎಡಿಟ್ ಮಾಡ್ದ, ಆ ಎಡಿಟ್ ಮಾಡಿ ನೋಡ್ಕೆ ಜನ ಹಾಂ ಅವಂದೇ ಖರೆ ಅನ್ನೋದು, ಮತ್ತು ಈ ಸಾಕ್ಷಿ ಆಧಾರಗಳು ತೋರಿಸಿ ವಿಡಿಯೋ ಮಾಡಿದ್ರು ಸುಳ್ಳು ಅನ್ನೋದು. ಜನನೂ ವಿಚಾರ ಮಾಡೋಕಪ್ಪ ಇದ್ರ ಬಗ್ಗೆದಾಗ, ಯಾಕೆ ಜನರು ಥಿಂಕ್ ಮಾಡಬೇಕು. 100 ಅಪರಾಧಿ ತಪ್ಸ್ಕೊಂಡ್ರು ಪರವಾಗಿಲ್ಲ, ಒಬ್ಬ ನಿರಪರಾಧಿ ಶಿಕ್ಷೆ ಆಗಬಾರ್ದು. ಸೊ ಆ ಥರ ಕಾನೂನು ಅದ. ಏನೇ ಬೇಕಂದ್ರೂ ಸಾಕ್ಷಿ ಆಧಾರಗಳು ಪ್ರೂಫ್ ಎಲ್ಲ ಬೇಕು. ಮನಾರ್ ಪೊಲೀಸರು, IPS ಆಫೀಸರ್ಗಳು ಏನು ಆಟಾಡೋಕಾರ ಅವರು, ನೀನೇ ದೊಡ್ಡ ಇದು ತಿಳ್ಕೊಂಡ್ಬಿಟ್ರ ಬಡ್ಸಿ ಮಕ್ಕಳು ಒಯ್ದು.